20 ವರ್ಷಗಳಿಂದ ನಡೆಸಿಕೊಂಡು ಬಂದಿರುವ ರಾಜು ಅಣ್ಣಾರ ಈ ಟಿಫನ್ ಸೆಂಟರ್.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ.
ನಾನಿವತ್ತು ಬಂದಿರೋ ಈ ಹೋಟೆಲ್ ಸ್ವಲ್ಪ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಈ ಹೋಟೆಲ್ ಹೆಸರು ಬಂದ್ಬಿಟ್ಟು ಶ್ರೀ ಬ್ರಹ್ಮಲಿಂಗೇಶ್ವರ ಟಿಫನ್ ಸೆಂಟರ್. ನಾನು ಸ್ಕೂಲ್ಗೆ ಹೋಗುವಾಗ ಇಲ್ಲಿ ಟಿಫನ್ ಮಾಡಿರೋ ಒಂದು ಹಳೆ ನೆನಪು. ಇಂದು ನನ್ನ ಗೆಳೆಯನ ಜೊತೆಗೆ ನಾಷ್ಟ ಮಾಡಲು ಅಲ್ಲಿಗೆ ಹೋಗಿದ್ದೆ. ಸಣ್ಣವನಿದ್ದಾಗ ತಿಂದಿರೋ ಟೇಸ್ಟು ಈಗಲೂ ಕೂಡ ಹಾಗೆ ಇದೆ. ಇವರ ಅಂಗಡಿಯ ಸ್ಪೆಷಲ್ ಏನಪ್ಪಾ ಅಂದ್ರೆ ಇಡ್ಲಿ, ಉಪ್ಪಿಟ್ಟು, ದೋಸೆ, ಬೋಂಡಾ,
ಮಸಾಲೆ ಪುರಿ, ರೈಸ್ ಪಲಾವ್ ಹಾಗೆ ಮೈಸೂರು ಬಜ್ಜಿ ಕೂಡ ಸಿಗುತ್ತದೆ. ಈ ಹೋಟೆಲ್ ರಬಕವಿಯ ಶ್ರೀನಿವಾಸ್ ಚಿತ್ರಮಂದಿರ ಪಕ್ಕದಲ್ಲಿಯೇ ಬರುತ್ತದೆ. ನೀವು ಕೂಡ ಈ ಹೋಟೆಲ್ನಲ್ಲಿ ನಾಷ್ಟ ಮಾಡಿದ್ದರೆ ಅಥವಾ ಮಾಡದೇ ಇದ್ದರೆ ನಿಮ್ಮ ಗೆಳೆಯರನ್ನು ಕರೆದುಕೊಂಡು ಹೋಗಿ ನಾಷ್ಟ ಮಾಡಿ. ಈ ಅಂಗಡಿಯು ಬೆಳಿಗ್ಗೆ 6 ಗಂಟೆಗೆ ಓಪನ್ ಆದರೆ ಸಾಯಂಕಾಲ 8 ಗಂಟೆವರೆಗೆ ಓಪನ್ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡ್ರಿ. ಲೈಕ್ ಮಾಡೋರು ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಹಾಗೆ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು. ಹೆಂಗ್ ಸಿಗತೈತ್ರಿ ಇಲ್ಲಿ?
ಏ, ನಾಷ್ಟಾ ಭಾಳ ಚಲೋ ಇರ್ತೈತ್ರಿ ಇಲ್ಲಿ. ಟೇಸ್ಟು ಚಲೋ ಐತ್ರಿ. ಮತ್ತು ಭಾಳ ವರ್ಷದಿಂದ ಇವ್ರು ಮಾಡ್ಕೊತ ಬಂದವರು, ಬೆಸ್ಟ್ ಇರ್ತೈತಿ.
ಮೈಸೂರು ಬಜ್ಜಿ ಎಲ್ಲ ಸಿಗ್ತೈತೆ.